Hello friends, welcome back to my channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಮಳೆಗಾಲದಲ್ಲಿ ನಾನು ಗುಲಾಬಿ ಗಿಡಗಳನ್ನು ಯಾವ ಥರ ಕೇರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರಾದರೂ ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಮಳೆಗಾಲದಲ್ಲಿ ಗುಲಾಬಿ ಗಿಡದಲ್ಲಿ ಹುಳುಗಳ ಕಾಟ ಸ್ವಲ್ಪ ಜಾಸ್ತಿ ಇರ್ತದೆ. ಅವು ಹೀಗೆ ಮೊಗ್ಗಿರುವಾಗಲೇ ಆ ಮೊಗ್ಗನ್ನೆಲ್ಲ ತಿಂದು ಬಿಡ್ತವೆ. ನೋಡಿ, ಎರಡು ಮೊಗ್ಗನ್ನು ಸಹ ತಿಂದಾಕಿದೆ. ಮತ್ತು ಮಳೆಗಾಲದಲ್ಲಿ ಗುಲಾಬಿ ಗಿಡದಲ್ಲಿ ಬಿಡುವ ಮೊಗ್ಗು ಎಲ್ಲ ಮೊಗ್ಗಲ್ಲಿಯೂ ಸಹ ಹೂ ಬರುವುದಿಲ್ಲ. ಇಲ್ಲಿ ನೋಡಿ, ಈ ಥರ ಮೊಗ್ಗುಗಳು ಕೊಳೆತು ಹಾಳಾಗಿ ಹೋಗ್ತದೆ. ಡೈರೆಕ್ಟಾಗಿ ಮಳೆ ಬೀಳುವ ಜಾಗದಲ್ಲಿ ಗುಲಾಬಿ ಗಿಡಗಳನ್ನು ಇಟ್ಟಾಗ ಹೀಗೆ ಮೊಗ್ಗುಗಳೆಲ್ಲ ಕೊಳೆತು ಹೋಗುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಆದ್ದರಿಂದ ಮಳೆಗಾಲ ಸ್ಟಾರ್ಟ್ ಆದ ಕೂಡಲೇ ನಾವು ಗುಲಾಬಿ ಗಿಡವನ್ನು ಸ್ವಲ್ಪ ಕಡಿಮೆ ನೀರು ಬೀಳುವಂತಹ ಜಾಗದಲ್ಲಿ ತಂದು ಒಳಗಡೆ ಇಟ್ಕೊಳ್ಬೇಕು. ನಾನು ಈಗ ಈ ಗಿಡವನ್ನು ಇಟ್ಟಿರುವಂತಹ ಜಾಗದಲ್ಲಿ ಡೈರೆಕ್ಟಾಗಿ ಮಳೆ ನೀರು ಬೀಳುವುದಿಲ್ಲ. ಮತ್ತು ಗಿಡದಲ್ಲಿ ಒಣಗಿ ಹೋದ ಹಾಗೂ ಹಣ್ಣಾದ ಎಲೆಗಳಿದ್ದರೆ ಯಾವಾಗಲೂ ಅದನ್ನು ತೆಗಿತಾ ಇರಬೇಕಾಗತ್ತೆ. ಮಳೆಗಾಲದಲ್ಲಿ ಹಾಗೂ ಬೇಸಿಗೆಗಾಲದಲ್ಲಿ ಆಗುವ ಹೂವಿನ ಸೈಜ್ನಲ್ಲೂ ತುಂಬ ವ್ಯತ್ಯಾಸ ಬರುತ್ತೆ. ನೋಡಿ, ನೀವೀಗ ನೋಡ್ತಾ ಇದ್ದೀರಲ್ವ ಫೋಟೋ, ಅದು ಬೇಸಿಗೆಗಾಲದಲ್ಲಿ ಇದೇ ಗಿಡದಲ್ಲಿ ಆದಂತಹ ಹೂವು, ಇದು ಮಳೆಗಾಲದಲ್ಲಿ ಆದಂತಹ ಹೂವು. ಮಳೆಗಾಲದಲ್ಲಿ ಸನ್ಲೈಟ್ ತುಂಬ ಕಡಿಮೆ ಇರೋದ್ರಿಂದ ಹೂಗಳು ಸ್ವಲ್ಪ ಚಿಕ್ಕದಾಗಿ ಬರ್ತವೆ ಮತ್ತು ಕೀಟಗಳು ಸ್ವಲ್ಪ ಜಾಸ್ತಿ ಇರ್ತವೆ. ಮಳೆಗಾಲದಲ್ಲಿ ಪಾಟಲ್ಲಿ ನೀರು ಮೂರರಿಂದ ನಾಲ್ಕು ದಿವಸ ಹಾಗೆ ನೀರು ನಿಂತಿದ್ದರೆ ಗಿಡ ಕೊಳೆತು ಹೋಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಈ ಕೀಟಗಳು ಮತ್ತು ಹುಳುಗಳು ಬಂದು ಹೂವುಗಳನ್ನು ಹಾಳು ಮಾಡದೆ ಇರಲಿಕ್ಕೆ ನಾವು ಹತ್ತರಿಂದ ಹದಿನೈದು ದಿವಸಕ್ಕೊಮ್ಮೆ ಇದಕ್ಕೆ ಕೀಟನಾಶಕವನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ನಾನು ನನ್ನ ಗಿಡಗಳಿಗೆ ಹತ್ತರಿಂದ ಹದಿನೈದು ದಿವಸಕ್ಕೊಮ್ಮೆ ಕಹಿ ಬೇವಿನ ಎಣ್ಣೆಯನ್ನು ನೀರಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತೀನಿ. ಈ ಕಹಿಬೇವಿನ ಎಣ್ಣೆಯನ್ನು ಯಾವ ಥರ ನೀರಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಯಾರಾದರೂ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಹಾಗೂ ಲೈಕ್ ಮಾಡೋದ್ರಿಂದ ನನಗೆ ಮುಂದೆ ಇನ್ನೂ ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರ್ತದೆ. ಮತ್ತು ಮಳೆಗಾಲದಲ್ಲಿ ನಾವು ಗಿಡಗಳನ್ನು ಕಟಿಂಗ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವತ್ತೂ ನಾವು ಗಿಡಗಳನ್ನು ಕಟ್ ಮಾಡುವಾಗ ಜಾಸ್ತಿ ಸಿಸರನ್ನೇ ಉಪಯೋಗಿಸಿ ಕಟ್ ಮಾಡ್ಕೊಳ್ಳೋದು ಉತ್ತಮ. ಯಾಕೆಂದರೆ ಸಿಸರಲ್ಲಿ ಆದರೆ ಗಿಡಗಳು ಒಂದೇ ಸಲಕ್ಕೆ ಕಟ್ಟಾಗಿ ಹೋಗ್ತವೆ. ನಾವು ಕತ್ತಿ ಅಥವಾ ಚೂರಿ ಅಥವಾ ಇನ್ಯಾವುದನ್ನು ಉಪಯೋಗಿಸೋದ್ರಿಂದ ಗಿಡಗಳು ಕಟ್ ಮಾಡುವ ಜಾಗದಲ್ಲಿ ಡ್ಯಾಮೇಜ್ ಆಗಿ ಆ ಗಿಡ ಅಲ್ಲಿಗೆ ಕೊಳೆತು ಹೋಗ್ಬೋದು ಅಥವಾ ಮತ್ತೆ ಅಲ್ಲಿ ಹೊಸ ಚಿಗುರು ಬಾರದೇ ಇರ್ಬೋದು. ಮಳೆ ಜಾಸ್ತಿ ಆದಾಗ ಗಿಡದ ಎಲೆಗಳೆಲ್ಲ ಒಂದು ಸಲ ಸಂಪೂರ್ಣವಾಗಿ ಉದುರಿ ಹೋಗ್ತದೆ ಹಾಗೂ ಗಿಡ ಕೊಳೆತು ಹೋಗಿ ಕಪ್ಪಾಗಿ ಸಾಯಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ನಾವು ಆ ಕಪ್ಪಾಗಿರುವ ಎಲ್ಲ ಸ್ಟೆಮ್ಗಳನ್ನು ಕಟ್ ಮಾಡಿ ತೆಗಿಬೇಕು. ಹೀಗೆ ತೆಗೆದ ಸ್ವಲ್ಪ ದಿನಗಳಲ್ಲಿ ಮತ್ತೆ ಅಲ್ಲಿ ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ನೋಡಿ, ನರ್ಸರಿಯಿಂದ ತಂದಂತಹ ಒಂದು ಗ್ರಾಫ್ಟೆಡ್ ರೋಸ್ ಪ್ಲ್ಯಾಂಟ್. ಪಾಟಲ್ಲಿ ಹಾಕಿದ ಗ್ರಾಫ್ಟೆಡ್ ಗಿಡಗಳನ್ನು ಯಾವಾಗಲೂ ನಾವು ಕಟ್ ಮಾಡ್ಕೊಳ್ತಾ ಇದ್ದರೆ ಒಳ್ಳೆಯದು. ಅದು ತುಂಬ ಚೆನ್ನಾಗಿ ಬುಷಿಯಾಗಿ ಗಿಡ ಬರ್ತದೆ. ಗಿಡ ಕಪ್ಪಾಗಲಿಕ್ಕೆ ಸ್ಟಾರ್ಟ್ ಆದ ಕೂಡಲೇ ನಾವು ಆ ಗಿಡದ ಗೆಲ್ಲನ್ನು ಕಟ್ ಮಾಡಿ ತೆಗೆದು ಹಾಕಿದರೆ ಮತ್ತೆ ಕಟ್ ಮಾಡಿದ ಜಾಗದಲ್ಲಿ ಬೇಗ ಹೊಸ ಚಿಗುರು ಬರ್ತದೆ. ಅದನ್ನು ಹಾಗೆ ಬಿಟ್ಟರೆ ಇಡೀ ಗಿಡವೇ ಸತ್ತು ಹೋಗುವ ಚಾನ್ಸಸ್ ಇರ್ತದೆ. ಹೀಗೆ ಕಟ್ ಮಾಡಿದ ಜಾಗದಲ್ಲಿ ಈ ಥರ ಚಿಗುರು ಬಂದು ಅದರಲ್ಲಿ ಮೊಗ್ಗಾಗಿ ಇನ್ನು ಇದರಲ್ಲಿ ಹೂ ಬರ್ತದೆ. ಹೀಗೆ ಗುಲಾಬಿ ಗಿಡದ ಬಗ್ಗೆ ನಿಮಗಾಗಿ ಒಂದಿಷ್ಟು ಮಾಹಿತಿಯನ್ನು ತಿಳಿಸಿದ್ದೀನಿ. Thank you for watching.